ನೀವು ನಂಬ್ತೀರಾ? ನೀವು ನಂಬೋಕೆ ಆಗಲ್ಲ. ಒಬ್ಬ ಡಾಕ್ಟರ್ ಒಬ್ಬರನ್ನು ಒಬ್ಬ ಪೇಷಂಟನ್ನು ಮೀಟ್ ಮಾಡ್ದಲೆ ಅವ್ರ ಬಗ್ಗೆ ಬರೀ ಥಿಂಕ್ ಮಾಡಿ ಅವರನ್ನು ಗುಣಪಡಿಸಿದ್ರು. ಎಸ್, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ. ಸುಪ್ತ ಮನಸ್ಸಿನ ಶಕ್ತಿಯ ಅರ್ಥಪೂರ್ಣವಾಗಿರೋ ಈ ಸ್ಟೋರಿನ ಕೇಳ್ರಿ. Once upon a time Hawaii ರಾಜ್ಯದ ಒಂದು ಮಾನಸಿಕ ಹಾಸ್ಪಿಟಲ್ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಮೆಂಟಲ್ ಹಾಸ್ಪಿಟಲ್ ಇತ್ತು. ಅಲ್ಲಿ ತುಂಬ ಜನ ಪೇಷಂಟ್ಗಳು, ಅವರೆಲ್ಲ ಹೇಗಿದ್ರು ಅಂತಂದರೆ ತುಂಬ ಡೇಂಜರಸ್ಸು ಕ್ರಿಮಿನಲ್ಸ್ಗಳಾಗಿದ್ದರು. ಅವ್ರುಗಳು ಬಹಳ ಕ್ರೂರತೆಯಿಂದ ಪ್ರಾಣಿಗಳ ರೀತಿ ನಡ್ಕೊಳ್ತಾ ಇದ್ರು. ಈ ಹಾಸ್ಪಿಟ್ಲಲ್ಲಿ ಇರೋ ನರ್ಸ್ಗಳು, ಸ್ಟಾಫ್ಗಳು ತಮ್ಮ ಕೆಲಸ ಮಾಡೋಕ್ಕೆ ಹೆದರ್ಕೊಳ್ಳೋರು. ಹಾಸ್ಪಿಟ್ಲಲ್ಲಿ ವಾತಾವರಣ ಹೆಂಗಿತ್ತು ಅಂತಂದರೆ ತುಂಬ ಬ್ಯಾಡ್ ಸಿಚುವೇಶನ್ ಆಗಿತ್ತು. ನಿರಂತರ ಸಮಸ್ಯೆಗಳನ್ನ ಫೇಸ್ ಮಾಡ್ತಾಯಿದ್ರು. ಸಿಬ್ಬಂದಿಗಳಿಗೆ ಒತ್ತಡ ಜಾಸ್ತಿ ಆಗ್ತಾಯಿತ್ತು. ಆದರೆ ಸುರಕ್ಷತೆಯೇ ಇರಲಿಲ್ಲ. ಸೇಫ್ಟಿ ಇಲ್ದಲೇ ಅವ್ರು ಕೆಲಸ ಮಾಡಬೇಕಾಗಿತ್ತು. ಇದರಿಂದ ಡಾಕ್ಟ್ರುಗಳು ಜಾಸ್ತಿ ದಿನ ಉಳಿಲೇ ಇಲ್ಲ, ಎಲ್ಲ ಎಸ್ಕೇಪ್ ಆದರು. ಈ ಟೈಮಲ್ಲಿ ಡಾಕ್ಟರ್ ಹ್ಯೂ ಲೆನ್ ಅವರು ಅಲ್ಲಿ ಇನ್ಚಾರ್ಜ್ ತೊಗೊಂಡ್ರು. ಈ ಮನೋವೈದ್ಯರನ್ನು ಇನ್ವೈಟ್ ಮಾಡ್ತಾರೆ. ಆದರೆ ಅವರು ಲಾಂಗ್ ಸೆಷನ್ ಥೆರಪೀಸು ಏನೂ ನಡೆಸಲಿಲ್ಲ. ಬದಲಿಗೆ ಅವರು ಈ ರೋಗಿಗಳನ್ನ ಫೈಲನ್ನು ಓದಿದ್ರು. ನಂತರ ಡಿಯರ್ ಯೂನಿವರ್ಸ್, ನಾನು ನನ್ನ ಒಳಗಿರೋ ಮೆಮೊರೀಸನ್ನು ಮತ್ತು ಹಿಂದೆ ಮಾಡಿದ ಕ್ರಿಯೆಗಳ ಪ್ರತಿಫಲಗಳನ್ನ ಶುದ್ಧಗೊಳಿಸ್ಕೊಳ್ತಾ ಇದ್ದೀನಿ. ನಾನು ನನ್ನ ಒಳ ಜಗತ್ತಲ್ಲಿ ಏನನ್ನಾದರೂ ರಚಿಸಿದರೆ ಇದು ಈ ರೋಗಿಗೆ ತೊಂದರೆ ಆಗ್ತಾಯಿದ್ರೆ ದಯವಿಟ್ಟು ಕ್ಷಮಿಸ್ರಿ, I am sorry. ನಾನು ಸಂಪೂರ್ಣ ಜವಾಬ್ದಾರಿನ ತಗೊಳ್ತಾ ಇದ್ದೀನಿ. ಈ ರೋಗಿಯಲ್ಲಿರೋ ನೋವು ಮತ್ತು ಅನಾರೋಗ್ಯಕ್ಕೆ ನಾನೇ ಕಾರಣ ಅಂತ ತಿಳ್ಕೊಂಡು ನಾನು ನನ್ನ ಒಳ ಜಗತ್ತನ್ನು ಶುದ್ಧಗೊಳಿಸ್ಕೊಳ್ತಾ ಇದ್ದೀನಿ. I am sorry, please forgive me, I thank you, I love you. ನಾನು ಪ್ರತಿ ಕ್ಷಣದಲ್ಲೂ ಈ ನುಡಿಗಳನ್ನ ಹೃದಯದಿಂದ ರಿಪಿಟೇಷನ್ ಮಾಡ್ತಿರ್ತೀನಿ. ಈ ಶಬ್ದಗಳ ಶಕ್ತಿ ಮೂಲಕ ನಾನು ಮತ್ತು ರೋಗಿಯ ಒಳಗಿನ ಶುದ್ಧತೆಯನ್ನು ಹೆಚ್ಚಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ನಗ್ನಗ್ತಾ ಜೀವನ ಮಾಡ್ತೀವಿ. ನೀನು ಸಾಕ್ಷಾತ್ಕಾರವಾಗು, ಪ್ರೀತಿ ಸಾಕ್ಷಾತ್ಕಾರವಾಗು, ಶುದ್ಧತೆ ಸಾಕ್ಷಾತ್ಕಾರವಾಗು. I am sorry, please forgive me, I thank you, I love you. ಈ ಪ್ರಾರ್ಥನೆಯ ಶಕ್ತಿ ರೋಗಿಯ ಒಳಗೂ ಹೊರಗೂ ಸಂಪೂರ್ಣವಾಗಿ ಗುಣಪಡಿಸಲಿ. Let you be realised, let your love be realised, let purity be realised. ಇದನ್ನೆಲ್ಲ ದಾಖಲೆ ಓದಿ ಅದ್ರ ಮೇಲೆ ಕೈಯಿಟ್ಟು ಮನಸ್ಸಿನಲ್ಲಿ ಈ Ho'oponopono ಪ್ರೇಯರ್ನ ಮಾಡ್ತಾಯಿದ್ರು. ಅವ್ರು ಹೇಳ್ತಾಯಿದ್ರು, ಈ ಪೇಷಂಟ್ ನನ್ನ ಜೀವನದ ಪ್ರತಿಬಿಂಬ, ನಾನು ಬದಲಾದರೆ ಅವ್ರು ಕೂಡ ಬದಲಾಗ್ತಾರೆ ಅಂತ. ಜಸ್ಟ್ ಕೆಲವೇ ತಿಂಗಳುಗಳಲ್ಲಿ ಸ್ಟಾಫ್ ಮತ್ತೆ ಕೆಲ್ಸಕ್ಕೆ ಬಂದರು. ಅದು ರಿಲ್ಯಾಕ್ಸ್ಡ್ ಆಗಿದ್ರು. ಔಷಧಿಗಳ ಅವಶ್ಯಕತೆಯೇ ನಿಂತೋಯ್ತು. ವೈಲೆನ್ಸ್ ಕಡಿಮೆ ಆಯಿತು. ಕೆಲವರು ಡಿಸ್ಚಾರ್ಜ್ ಆಗಿ ಹೋಗ್ಬಿಟ್ರು. ಇನ್ನು ಕೆಲವೇ ತಿಂಗಳುಗಳಲ್ಲಿ ಆ ಮೆಂಟಲ್ ಹಾಸ್ಪಿಟಲ್ ಫುಲ್ ಕ್ಲೋಸ್ ಆಗಿಬಿಡ್ತು. ಯಾಕಂದರೆ ಅಲ್ಲಿ ಯಾವ ಪೇಷಂಟೇ ಇರಲಿಲ್ಲ. ಎಲ್ಲರೂ ಗುಣಮುಖರಾಗಿ ಹೊಸ ಜೀವನ ಶುರು ಮಾಡೋಕ್ಕೆ ಹೋಗ್ಬಿಟ್ಟಿದ್ರು. ಈ ಕಥೆಯಿಂದ ನಾವು ತಿಳ್ಕೊಬೇಕಾಗಿರೋದು ಏನು ಅಂದರೆ, ಇನ್ನರ್ ಹೀಲಿಂಗ್ ತುಂಬ ಪವರ್ಫುಲ್ ಅಂತ. ನಾವುಗಳು ಹೊರಗಿನ ಜಗತ್ತನ್ನು ಬದಲಾಯಿಸ್ಬೋದು ಅಂತ ಥಿಂಕ್ ಮಾಡಿ ಬದಲಾಯಿಸೋಕೆ ಹೋಗ್ಬಿಡ್ತೀವಿ. ಆದರೆ Ho'oponopono ಹೇಳುತ್ತೆ, ಫಸ್ಟು ಕ್ಲೀನ್ ಮಾಡ್ಕೊಳ್ರಿ, Clean yourself first, the world will change. ಈ ಅದ್ಭುತ ಮನಸ್ಸಿನ ಶಕ್ತಿ, ಸುಪ್ತ ಮನಸ್ಸಿನ ಶಕ್ತಿ ಕತೆಗೆ ನನ್ನ ಪ್ರೀತಿಯ ಧನ್ಯವಾದಗಳು. ನೀವೆಲ್ಲ ಏನು ಥಿಂಕ್ ಮಾಡ್ತೀರಾ? ಒಬ್ಬ ಮನೋವೈದ್ಯ ಯಾವ ಪೇಷಂಟನ್ನು ಮೀಟ್ ಮಾಡ್ದಲೆ ತನ್ನ ಒಳಗಿನ ಜಗತ್ತನ್ನು ಸ್ವಚ್ಛಗೊಳಿಸ್ಕೊಂಡು ಎಲ್ಲರನ್ನೂ ಗುಣಪಡಿಸಿದ್ರು ಮತ್ತು ಅಲ್ಲಿನ ವಾತಾವರಣನೇ ಚೇಂಜ್ ಮಾಡಿಬಿಟ್ರು. ಇದೇನು ಜಾದುನಾ, ಇಲ್ಲ ಮನಸ್ಸಿನ ಆಟನಾ, ಇಲ್ಲ ಆಳವಾದ ಆಧ್ಯಾತ್ಮಿಕ ಪ್ರಕ್ರಿಯೆನಾ? ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಈ Ho'oponopono prayer. I am sorry, please forgive me, I thank you, I love you. Comment ಮಾಡಿರಿ. Thank you. Think about it.